ಈ ಲೊಕೇಶನ್ ಯಾವುದು ಅಂತ ಗೊತ್ತಾಗ್ಬೇಕಾ? ಹಾಗಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಊರ ಹೆಸರನ್ನ ಕಮೆಂಟ್ ಮಾಡಿ, ನಾನು ನಿಮ್ಗೆ ಪರ್ಸನಲ್ ಆಗಿ ಈ ಲೊಕೇಶನ್ ನ ಕಳ್ಸ್ಕೊಡ್ತೀನಿ. ಸರ್, ದೇವನಹಳ್ಳಿ ಹತ್ರ ಇರೋ ಶಿಡ್ಲಘಟ್ಟದಲ್ಲಿ ಒಬ್ಬ ಹುಡ್ಗ ಹುಡ್ಗಿ ಕೂಡ ಸೈಟ್ಗಳನ್ನ ತಗೋಬಹುದು ಸರ್. ಅಷ್ಟು ಕಡಿಮೆ ಬೆಲೆಗೆ ನಮ್ ಲೇಔಟ್ ಅಲ್ಲಿ ಸೈಟ್ ಸಿಗ್ತಾ ಇದೆ. ದುಡ್ಡನ್ನ ಬ್ಯಾಂಕ್ ಅಲ್ಲಿ ಸುಮ್ನೆ ಇಟ್ರೆ ಹಾಗೆ ಇರುತ್ತೆ, ಆದ್ರೆ ಆ ದುಡ್ಡನ್ನ ತಗೊಬಂದು ಈ ಲೇಔಟ್ ಅಲ್ಲಿ ಸೈಟ್ ನ ತಗೊಳ್ಳಿ, ನಿಮ್ ದುಡ್ಡು 3ರಿಂದ 4ರಷ್ಟು ಜಾಸ್ತಿ ಆಗುತ್ತೆ, ಅದು ಕೆಲವೇ ದಿನಗಳಲ್ಲಿ. ದೇವನಹಳ್ಳಿ ಸುತ್ತಮುತ್ತ ಇರೋ ಜಾಗ ಹೇಗ್ ಬೆಳೀತು ಅಂತ ನಿಮ್ಗೆ ಗೊತ್ತಿದೆ, ಆದ್ರೆ ಆ ಜಾಗಕ್ಕಿಂತ ಈ ಜಾಗ 4 ಪಟ್ಟು ಜಾಸ್ತಿ ಬೆಳೀತಾ ಇದೆ. ಈ ಜಾಗದಲ್ಲಿ ನೀವು ಈಗಲೇ ಇನ್ವೆಸ್ಟ್ಮೆಂಟ್ ಮಾಡ್ಲಿಲ್ಲ ಅಂದ್ರೆ ಮುಂದಕ್ಕೊಂದಿನ ಈ ಜಾಗದಲ್ಲಿ ಇನ್ವೆಸ್ಟ್ ಮಾಡ್ಲಿಲ್ವಲ್ಲಪ್ಪ ಅಂತ ನೀವು ಚಿಂತೆ ಪಡೋದಂತೂ ಪಕ್ಕ. ಹಳ್ಳಿ ಟಿವಿ ವೀಕ್ಷಕರಿಗೆ ನಮಸ್ಕಾರ, ನಾನು ನಿಮ್ಮ ರಕ್ಷಿತಾ. ವೀಕ್ಷಕರೇ, ನೀವು MNC ಅಥವಾ IT ಹಬ್ಸಲ್ಲಿ ಕೆಲಸ ಮಾಡ್ತಿದ್ದೀರಾ? ಟ್ರಾಫಿಕ್ನೆಲ್ಲ ಮ್ಯಾನೇಜ್ ಮಾಡಿಕೊಂಡು ಮನೆಗೆ ಬರೋಕೆ ಕಷ್ಟ ಆಗ್ತಿದ್ಯಾ? ಹಾಗಿದ್ರೆ ಯೋಚನೆ ಮಾಡಬೇಡಿ, ನಾನು ನಿಮ್ಗೊಂದು ಸೊಲ್ಯೂಷನ್ ತಂದ್ಕೊಟ್ಟಿದ್ದೀನಿ. ದೇವನಹಳ್ಳಿ ಏರ್ಪೋರ್ಟಿಂದ ಜಸ್ಟ್ ಹಾಫ್ ಅನ್ ಅವರಲ್ಲಿ ವಿತೌಟ್ ಟ್ರಾಫಿಕ್ಗೆ ರೀಚ್ ಆಗುವಂಥ ಲೇಔಟ್ ಬಗ್ಗೆ ನಾನು ನಿಮ್ಗೆ ಪರಿಚಯ ಮಾಡಿಸ್ಕೊಡ್ತೀನಿ. ನೋಡ್ತಿರ್ಬೋದು VR fortune ಅಂತ. ಈ ಲೇಔಟ್ ಬಂದ್ಬಿಟ್ಟು ಸುಮಾರು 25 ಎಕರೆಯಲ್ಲಿ ನಿರ್ಮಾಣ ಆಗಿರುವಂಥದ್ದು. ಒಳ್ಳೆ ಲಕ್ಸುರಿ ಅಮ್ಯುನಿಟೀಸ್ ಎಲ್ಲ ಕೊಟ್ಟಿದ್ದಾರೆ. ಯಾವ ಯಾವ ಥರ ಇದೆ ಅಂತ ಪರಿಚಯ ಮಾಡಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಿ. ವೀಕ್ಷಕರೇ, ನೀವು ನೋಡ್ತಿರ್ಬೋದು ಲೇಔಟ್ಗೆ ಎಂಟ್ರಿ ಆಗ್ತಿದ್ದಂಗೆ ಒಂದೊಳ್ಳೆ ಗ್ರ್ಯಾಂಡ್ ಲಕ್ಸುರಿಯಸ್ ಆಗಿರುವ ಆರ್ಚ್ನ ಕೊಟ್ಟಿದ್ದಾರೆ. ನೀವು ಒಂದು ಅಪಾರ್ಟ್ಮೆಂಟ್ಗೋ ಅಥವಾ ರೆಸಾರ್ಟ್ಗೆ ಎಂಟ್ರಿ ಆಗ್ತಿರೋ ಫೀಲ್ ಆಗುತ್ತೆ. ಇದೇ ನೋಡಿ VR Fortune layout Orion Groups ಅವರು ಪ್ರಸ್ತುತಪಡಿಸ್ತಿರುವಂಥದ್ದು. ನೀವು ನೋಡ್ತಿರ್ಬೋದು ಎಷ್ಟು ವಿಶಾಲವಾಗಿದೆ ಅಂತ ಲೇಔಟು. ಬನ್ನಿ ನೋಡೋಣ ಒಂದೊಂದಾಗ್ಲಿ ಏನೇನು ಅಮ್ಯುನಿಟೀಸ್ ಕೊಟ್ಟಿದ್ದಾರೆ ಅಂತ. ಸರ್, ಇನ್ನು ಅಮ್ಯುನಿಟೀಸ್ ಅಂತ ನೋಡೋದಾದ್ರೆ ನಾನು ನಿಮಗೆ ಆಗಲೇ ತೋರಿಸ್ಕೊಟ್ಟೆ, ಗ್ರ್ಯಾಂಡ್ ಎಂಟ್ರೆನ್ಸ್ ಆರ್ಚ್ ಕೂಡ ಇದೆ ವಿತ್ ಸೆಕ್ಯೂರಿಟಿ ಕ್ಯಾಬಿನ್. ನೋಡ್ತಿರ್ಬೋದು ನಮ್ಮ ಲೇಔಟ್ ಅಲ್ಲಿ ಓವರ್ ಹೆಡ್ ಟ್ಯಾಂಕ್ ಇರೋದ್ರಿಂದ ನಿಮಗೆ ನೀರಿನ ಸಮಸ್ಯೆ ಯಾವುದೇ ರೀತಿ ಬರೋದಿಲ್ಲ. ನೋಡ್ತಿರ್ಬೋದು ನನ್ನ ಪ್ಯಾರಲಲ್ ಸೈಡ್ ಅಂದ್ರೆ ರೈಟ್ ಲೆಫ್ಟ್ ಸೈಡ್ ಕೂಡ ಪಾರ್ಕ್ ವ್ಯವಸ್ಥೆ ಮಾಡಿದ್ದಾರೆ. ಸೊ ಇನ್ನು ರೋಡ್ಸ್ ನೋಡೋದಾದ್ರೆ ಮೇನ್ ರೋಡ್ ಬಂದ್ಬಿಟ್ಟು 40 ಫೀಟ್ CC road ಆಗಿರುತ್ತೆ, ಹಾಗೆ ಸಬ್ ರೋಡ್ ಬಂದ್ಬಿಟ್ಟು 30 ಫೀಟ್ CC road ಇರುತ್ತೆ. ಇನ್ನು ಬೋರ್ವೆಲ್ ಹಾಗೆ ಓವರ್ ಹೆಡ್ ಟ್ಯಾಂಕ್ ಕೂಡ ಫೆಸಿಲಿಟಿ ಕೊಟ್ಟಿದ್ದಾರೆ. ಇನ್ನು 9 unique parks for relaxation and play area. ಯಾವ ಯಾವ ಥರ ಪಾರ್ಕ್ಸ್ ಬರುತ್ತೆ ಅಂದರೆ ಟಾಡ್ಲರ್ ಪಾರ್ಕ್ ಅಂದರೆ ಮಕ್ಳಿಗೋಸ್ಕರ, ಸೈಕ್ಲಿಂಗ್ ಪಾರ್ಕ್ ಆಗಿರ್ಬೋದು, ಸ್ಪೋರ್ಟ್ಸ್ ಪಾರ್ಕ್, ಹಾಗೆ ಟ್ರ್ಯಾಂಕ್ವಿಲಿಟಿ ಪಾರ್ಕ್ ಅಂದರೆ ನೀವು ಮೆಡಿಟೇಷನ್ ಮಾಡ್ತೀರಾ ಅಂದರೆ ಅದಕ್ಕೂ ಪಾರ್ಕ್ಸ್, ಇಷ್ಟೆಲ್ಲ ಪಾರ್ಕ್ಸ್ ಫೆಸಿಲಿಟಿ ಕೊಟ್ಟಿದ್ದಾರೆ. ಇನ್ನು ಪ್ರತಿಯೊಂದು ಇಂಡಿವಿಜುವಲ್ ಮನೆಗೂ ಕೂಡ ಟ್ರೀ ಪ್ಲಾಂಟೇಶನ್ ಹಾಕೊಟ್ಟಿದ್ದಾರೆ with elegant street lighting, rain water harvesting system ಜೊತೆಗೆ ನಿಮಗೆ ಅಂಡರ್ಗ್ರೌಂಡ್ ಯೂಟಿಲಿಟೀಸ್ ಕೊಟ್ಟಿದ್ದಾರೆ. ಲೈಕ್ ಎಲೆಕ್ಟ್ರಿಸಿಟಿ ಸಪ್ಲೈ ಆಗಿರ್ಬೋದು, water supply, sanitary system, drainage system, sewage system ಪ್ರತಿಯೊಂದೂ ನಿಮಗೆ 24/7 security with CCTV surveillance ಕೂಡ ಕೊಟ್ಟಿದ್ದಾರೆ. ವಿಶೇಷವಾಗಿ ನಿಮಗೆ ನಮ್ಮ ಲೇಔಟಲ್ಲಿ club house, swimming pool, gymnasium, basketball court, cricket practice pitch, ಹಾಗೆ badminton court, cycling track, parks, ಇಷ್ಟೆಲ್ಲ ಲಕ್ಸುರಿಯಸ್ ಅಮ್ಯುನಿಟೀಸು ನಮ್ಮ ಲೇಔಟಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ. ಸರ್, ನಮ್ಮ ಲೇಔಟ್ ಸುತ್ತಮುತ್ತ ಡೆವಲಪ್ಮೆಂಟ್ಸ್ ಬಗ್ಗೆ ಹೇಳೋದಾದ್ರೆ ನಾನು ಆಗಲೇ ನಿಮಗೆ ತಿಳಿಸ್ಕೊಟ್ಟೆ, ದೇವನಹಳ್ಳಿ ಏರ್ಪೋರ್ಟಿಂದ ಜಸ್ಟ್ ಹಾಫ್ ಅನ್ ಅವರ್ಗೆ ನಮ್ಮ ಲೇಔಟ್ ರೀಚ್ ಆಗ್ಬೋದು. ಸೊ ಇದು the major plus point ಅಂತಾನೆ ಹೇಳ್ತೀನಿ. ಇನ್ನು ಈ ಲೇಔಟ್ ಬಂದು ಶಿಡ್ಲಘಟ್ಟದಲ್ಲಿ ಇರೋದ್ರಿಂದ ಶಿಡ್ಲಘಟ್ಟದಲ್ಲಿ ನಿಮಗೆ ಏಷ್ಯಾದ ಅತಿ ದೊಡ್ಡ ಎರಡನೇ ರೇಷ್ಮೆ ಮಾರ್ಕೆಟ್ ಕೂಡ ಬರ್ತಾ ಇದೆ. ಇನ್ನು ಸ್ಕೂಲ್ಸ್ ಕಾಲೇಜಸ್ ಅಂತ ನೋಡೋದಾದ್ರೆ Dolphin school, Chanakya university, Nagarjuna engineering college, Shri Sharada convent, BGS institute of technology, ಹಾಗೆ the Crescent school, ಇಷ್ಟೆಲ್ಲ ಸ್ಕೂಲ್ಸ್ ಕಾಲೇಜಸ್ ನಮ್ಮ ಲೇಔಟ್ ಸುತ್ತಮುತ್ತ ಇದೆ.
ಇನ್ನು ಹಾಸ್ಪಿಟಲ್ಸ್ ಅಂತ ತಗೊಂಡಾಗ We Care super speciality hospital, Nandishwara super speciality eye hospital, ಹಾಗೆ Someshwara multi speciality hospital, Manipal hospital, Jeevan hospital, Manasa hospital, ಇಷ್ಟೆಲ್ಲ ಹಾಸ್ಪಿಟಲ್ಸ್ ನಮ್ಮ ಲೇಔಟ್ ಸುತ್ತಮುತ್ತ ಇದೆ. ಸರ್, ಇನ್ನು ವರ್ಕ್ ಹಬ್ಸ್ ಮತ್ತು ಕನೆಕ್ಟಿವಿಟಿ ಬಗ್ಗೆ ನೋಡೋದಾದ್ರೆ, ಅಪ್ಕಮಿಂಗ್ ದೇವನಹಳ್ಳಿ ಬಿಸ್ನೆಸ್ ಪಾರ್ಕ್ ಬರ್ತಾ ಇರೋದ್ರಿಂದ ನಿಮಗೆ ಸಾಕಷ್ಟು ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಕ್ರಿಯೇಟ್ ಆಗುತ್ತೆ. ಸೊ ನಮ್ಮ ಲೇಔಟಿಂದ ದೇವನಹಳ್ಳಿ ಬಿಸ್ನೆಸ್ ಪಾರ್ಕ್ಗೆ ಜಸ್ಟ್ 40 ಕಿಲೋಮೀಟರ್ಸಲ್ಲಿ ರೀಚ್ ಆಗ್ತೀರಾ. ಇನ್ನು ಮಾನ್ಯತಾ ಟೆಕ್ ಪಾರ್ಕು ನಿಮಗೆ ಗೊತ್ತಿರೋ ಹಾಗೆ ಸಾಕಷ್ಟು ಮಲ್ಟಿ ಕಂಪನೀಸ್ ಇರೋದ್ರಿಂದ ವಿಯಾ NH 44 ಹೈವೇಯಿಂದ ಜಸ್ಟ್ 70 to 80 ಕಿಲೋಮೀಟರ್ಸಲ್ಲಿ reach ಆಗ್ತೀರಾ ನಮ್ಮ ಲೇಔಟ್ಗೆ. ಇನ್ನು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ಜಸ್ಟ್ ಹಾಫ್ ಅನ್ ಅವರ್ಗೆ ರೀಚ್ ಆಗ್ತೀರಾ ನಮ್ಮ ಲೇಔಟ್ಗೆ. ಹಾಗೆ ಬ್ಯಾಂಗ್ಳೂರ್ IT parks ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ 30+ IT ಪಾರ್ಕ್ಸ್ಗಳಿರೋದ್ರಿಂದ ಅದರಲ್ಲಿ ಬಾಗ್ಮನೆ ವರ್ಲ್ಡ್ ಟೆಕ್ನಾಲಜಿ, ಬಾಗ್ಮನೆ IT parks ಕೂಡ ಇನ್ಕ್ಲೂಡ್ ಆಗಿದೆ. ಇನ್ನು 70 ಟು 80 ಕಿಲೋಮೀಟರ್ಸಲ್ಲಿ ನಮ್ಮ ಲೇಔಟ್ಗೆ ರೀಚ್ ಆಗ್ತೀರಾ. ಸರ್, ನಮ್ಮ ಲೇಔಟ್ ಬಂದ್ಬಿಟ್ಟು ಫೇಸ್ 1 ಹಾಗೆ ಫೇಸ್ 2 ಇದೆ. ಫೇಸ್ 1 ಬಂದು 17 ಏಕರ್ಸಲ್ಲಿ ನಿರ್ಮಾಣ ಆಗಿರುವಂಥದ್ದು. ಫೇಸ್ 2 ಬಂದ್ಬಿಟ್ರೆ ನಿಮಗೆ 25 ಏಕರ್ಸ್ ತನಕ ಎಕ್ಸ್ಟೆಂಡ್ ಆಗುತ್ತೆ. ಸೊ ಫೇಸ್ 1 ಅಲ್ಲಿ ಇವಾಗ ಟೋಟಲ್ ಆಗಿ 307, ಅಂದರೆ 307 ಸೈಟ್ಸ್ಗಳು ಅವೈಲಬಲ್ ಇದೆ. ಇನ್ನು ಫೇಸಸ್ ಮತ್ತು ಡೈಮೆನ್ಷನ್ಸ್ ಅಂತ ನೋಡೋಕ್ಕಾದ್ರೆ, ಡೈಮೆನ್ಷನ್ ಬಂದ್ಬಿಟ್ಟು 30 40, 30 50 ಎಲ್ಲ ಆಡ್ ಸೈಟ್ಸಲ್ಲೂ ಅವೈಲಬಲ್ ಇದೆ with all faces, north, south, east, west. ಇನ್ನು ಡಾಕ್ಯುಮೆಂಟೇಷನ್ ವಿಚಾರಕ್ಕೆ ಅಂತ ಬಂದರೆ ರೇರಾ ಅಪ್ರೂವ್ಡು, SPA approved, ಅಂದರೆ ಶಿಡ್ಲಘಟ್ಟ ಪ್ಲಾನಿಂಗ್ ಅಥಾರಿಟಿ ಕೂಡ ಅಪ್ರೂವಲ್ ಆಗಿದೆ. ಸೊ ಪ್ರತಿಯೊಂದು ಇಂಡಿವಿಜುವಲ್ ಸೈಟ್ಗೂ ಕೂಡ ಏಕಾತ ಆಗಿರೋದ್ರಿಂದ ನಿಮ್ಗೆ ಎಲ್ಲ ಕಡೆ ಎಲ್ಲ ನ್ಯಾಷನಲೈಸ್ಡ್ ಬ್ಯಾಂಕಲ್ಲೂ ನಿಮಗೆ ಈಸಿಯಾಗಿ EMI ಹಾಗೆ ಲೋನ್ ಅಪ್ರೂವಲ್ ಆಗುತ್ತೆ. ಸರ್, ಇನ್ನು ಪ್ರೈಸ್ ವಿಚಾರಕ್ಕೆ ಅಂತ ಬಂದರೆ ನಮ್ಮ ಲೇಔಟಲ್ಲಿ ಪರ್ ಸ್ಕ್ವೇರ್ ಫೀಟ್ಗೆ ಕೇವಲ 2750 ರೂಪಾಯಿ ಕೋಟ್ ಮಾಡ್ತಾ ಇದ್ದೀವಿ. ಸೊ ಇಡೀ ಶಿಡ್ಲಘಟ್ಟ ಸುತ್ತಮುತ್ತ ನೀವೆಲ್ಲೇ ವಿಚಾರಿಸ್ಕೊ ಬಂದರೂ 5,000 ರೂಪಾಯಿ ಕೆಳಗಡೆ ಯಾರು ಕೊಡಲ್ಲ. ಸೊ ಬೇಗ ಬನ್ನಿ, ಸ್ಲಾಟ್ಸ್ಗಳನ್ನ ಬುಕ್ ಮಾಡ್ಕೊಳ್ಳಿ. ಸರ್, ಏಂತಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಅಂದರೆ ನಮ್ಮ ಲೇಔಟ್ ಬಂದು ಶಿಡ್ಲಘಟ್ಟದಲ್ಲಿ ಲೊಕೇಟ್ ಆಗಿರೋದ್ರಿಂದ ನಿಮಗೆ ಸುಮಾರು IT parks, IT hubs ಹಾಗೆ ಮಲ್ಟಿನ್ಯಾಷನಲ್ ಕಂಪನೀಸ್ ಇರೋದ್ರಿಂದ ನಮ್ಮ ಲೇಔಟಿಂದ ನಿಮ್ಮ ಕಂಪನೀಸ್ಗೆ ಈಸಿಯಾಗಿ ರೀಚ್ ಆಗ್ಬೋದು ಸರ್. ಹಾಗೆ ನಿಮಗೆ NH 44 highway ಇರೋದ್ರಿಂದ ಅಲ್ಲಿಂದ ನಿಮಗೆ ವಿತೌಟ್ ಟ್ರಾಫಿಕ್ಕು ಆರಾಮಾಗಿ ಎಲ್ಲ ಕಡೆನೂ ಕೂಡ ರೀಚ್ ಆಗ್ಬೋದು ನಮ್ಮ ಲೇಔಟಿಂದ. ಇನ್ನು ಲ್ಯಾಂಡ್ ಅಪ್ರಿಸಿಯೇಷನ್ ಕೇಳೋಕೆ ಹೋದರೆ ನಮ್ಮ ಲೇಔಟ್ ಸುತ್ತಮುತ್ತ ನಿಮಗೆ ಸುಮಾರು ಬಿಸ್ನೆಸ್ ಪಾರ್ಕ್ಸ್ ಬರ್ತಾ ಇದೆ, ಹಾಗೆ ಏರ್ಪೋರ್ಟ್ಸ್ ಇರೋದ್ರಿಂದ ಫ್ಯೂಚರಲ್ಲಿ ನಿಮಗೆ ಲ್ಯಾಂಡ್ ಅಪ್ರಿಸಿಯೇಷನ್ ತುಂಬಾ ಚೆನ್ನಾಗಾಗುತ್ತೆ. ಇನ್ನು ವಿಶೇಷವಾಗಿ ಹೇಳಬೇಕಂತ ಅಂದರೆ ಎಲ್ಲರೂ ಕೂಡ ಒಂದು ಬ್ಯಾಲೆನ್ಸ್ಡ್ ಲೈಫ್ ಸ್ಟೈಲ್ ಹುಡುಕ್ತಾ ಇರ್ತಾರೆ. ಸೊ ಒಂದೊಳ್ಳೆ ಪೀಸ್ಫುಲ್ ವಾತಾವರಣದಲ್ಲಿ ನೇಚರ್ ಇರೋ ಜಾಗದಲ್ಲಿ ಹುಡುಕ್ತಾ ಇರ್ತಾರೆ. ಆ ಒಂದು ಡಿಸಿಷನ್ಗೆ ಇದು ಬೆಸ್ಟ್ ಲೇಔಟ್ ಅಂತಾನೆ ಹೇಳ್ತೀನಿ. ಇನ್ನೂ ಹೆಚ್ಚು ಹೇಳ್ಬೇಕಂತ ಅಂದರೆ ನಮ್ಮ ಲೇಔಟಿಂದ ಹತ್ರದಲ್ಲೇ ನಿಮಗೆ ನಂದಿ ಹಿಲ್ಸು ಕೂಡ ಸಿಗುತ್ತೆ. ನಮ್ಮ ಲೇಔಟಿಂದ ನಿಮಗೆ ನಂದಿ ಹಿಲ್ಸ್ ವ್ಯೂ ಕೂಡ ಇರೋದ್ರಿಂದ ನೀವು ಟ್ರೆಕ್ಕಿಂಗ್ ಕೂಡ ಆರಾಮಾಗಿ ಹೋಗ್ಬೋದು. ಇನ್ನು ನೀವು ಮನೆ ಕಟ್ಕೊಂಡು ವಾಸ ಮಾಡ್ತೀರಾ ಅಂತ ಅಂದರೆ ನಮ್ಮ ಲೇಔಟಲ್ಲಿ ಒಂದೊಳ್ಳೆ ಪ್ರೀಮಿಯಂ ಅಮ್ಯುನಿಟೀಸ್ ಕೊಟ್ಟಿರೋದ್ರಿಂದ ನೀವು ನಾಳೆನೇ ಮನೆ ಕಟ್ಕೊಂಡು ಆರಾಮಾಗಿ ಇರ್ಬೋದು. ಸರ್, ಇನ್ನು ಬುಕಿಂಗ್ ಪ್ರೋಸೆಸ್ ಬಗ್ಗೆ ನೋಡೋದಾದ್ರೆ ಫಸ್ಟ್ ನಮ್ಮ ಲೇಔಟ್ಗೆ ವಿಸಿಟ್ ಮಾಡಿ ನಿಮ್ಗೆ ಯಾವ್ದಾದ್ರು ಸೈಟ್ ಇಷ್ಟ ಆದಲ್ಲಿ ಮಿನಿಮಮ್ 1 ಲಕ್ಷ ರೂಪಾಯಿ ಟೋಕನ್ ಅಡ್ವಾನ್ಸ್ನ ಕೊಟ್ಟು ನಮ್ಮ ಲೇಔಟ್ ಕಡೆಯಿಂದ ನಿಮಗೆ ಒಂದು ಸೆಟ್ ಆಫ್ ಲೀಗಲ್ ಡಾಕ್ಯುಮೆಂಟ್ಸ್ನ ಕೊಡ್ತೀವಿ. ಸೊ ನಿಮಗೆ 10 ದಿನ ಟೈಮ್ ಇರುತ್ತೆ. ನಿಮ್ಗೆ ಗೊತ್ತಿರೋ ಒಬ್ರಲ್ಲ ಇಬ್ಬರು ಎಷ್ಟು ಜನ ಲಾಯರ್ಸ್ಗಾದ್ರೂ ತೋರಿಸಿ ನಿಮಗೆ ಓಕೆ ಆದಲ್ಲಿ ನೆಕ್ಸ್ಟ್ 15 ಡೇಸ್ಗೆ ನಿಮಗೆ ಕಂಪ್ಲೀಟ್ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ. ಸರ್, ಡಿಸ್ಪ್ಲೇ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನೀವೇನಾದರೂ ಡೈರೆಕ್ಟಾಗಿ ವಿಸಿಟ್ ಮಾಡ್ತೀರಾ ಅಂತ ಅಂದರೆ ನಮ್ಮ ಲೇಔಟ್ ಕಡೆಯಿಂದ ನಿಮಗೆ ಫ್ರೀ ಕ್ಯಾಬ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ. ಆದಷ್ಟು ಫ್ಯಾಮಿಲಿ ಜೊತೆ ಬಂದು ನಮ್ಮ ಲೇಔಟ್ನ ವಿಸಿಟ್ ಮಾಡಿ.